Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಅಂಜನಾದ್ರಿಗೆ ಮೋದಿ ಭೇಟಿ ಕೊಡ್ತಾರೆ ಎನ್ನಲಾಗ್ತಾ ಇದೆ. ಹನುಮ ಹುಟ್ಟಿದ ನಾಡಿಗೆ ಪ್ರಧಾನಿ ಮೋದಿಯವರು ಆಗಮಿಸಲಿದ್ದಾರೆ ಎನ್ನುವಂತ ಒಂದು ಸುದ್ದಿ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟಕ್ಕೆ, ಅಂದ್ರೆ ಹನುಮ ಹುಟ್ಟಿದ ಸ್ಥಳಕ್ಕೆ ಭೇಟಿ ಕೊಡ್ತಾರೆ ಪ್ರಧಾನಿ ಮೋದಿ ಅಂತ. ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂತ ಅಂಜನಾದ್ರಿ ದೇವಸ್ಥಾನ ಅಥವಾ ಅಂಜನಾದ್ರಿ ಬೆಟ್ಟವನ್ನ ನೋಡೋದಕ್ಕೆ ಬೇರೆ ಬೇರೆ ದೇಶ ವಿದೇಶಗಳಿಂದ ಬರ್ತಾರೆ. ಅದೇ ರೀತಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಮಾರ್ಚ್ ಒಳಗೆ ದೊಡ್ಡ ಕಾರ್ಯಕ್ರಮವನ್ನ ಅಲ್ಲಿ ಮಾಡುವಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಮೋದಿ ಮೋಹನ್ ಭಾಗವತ್ ಕರ್ಸಿ ಕಾರ್ಯಕ್ರಮದ ಪ್ಲಾನ್ ಮಾಡಲಾಗ್ತಾ ಇದೆಯಂತೆ. ಅಂಜನಾದ್ರಿಯಲ್ಲಿ ಶಾಸಕ ಜನಾರ್ದನ ರೆಡ್ಡಿ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಅಯೋಧ್ಯೆ ಹಾಗೂ ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿ ಕಾರ್ಯ ನಡೆಯುತ್ತೆ ಅಂತ ಕೂಡ ಹೇಳಿದ್ದಾರೆ. 1350 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂಜನಾದ್ರಿಯಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ. ಕೊಪ್ಪಳದ ಅಂಜನಾದ್ರಿಯಲ್ಲಿ ಶಾಸಕ ಜನಾರ್ದನ ರೆಡ್ಡಿ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಎಲ್ಲವೂ ಕೂಡ ಅಭಿವೃದ್ಧಿ ಆದ್ರೆ ಒಳ್ಳೇದೆ. ಅಭಿವೃದ್ಧಿ ಆಗುತ್ತಾ ಅನ್ನೋದೇ ಸದ್ಯಕ್ಕಿರುವಂಥ ಪ್ರಶ್ನೆ. ನೋಡೋಣ, ಪ್ರಧಾನಿ ಮೋದಿ ಅವ್ರನ್ನ ಕರೆಸ್ತಾರಂತೆ, ಮೋಹನ್ ಭಾಗವತ್ ಅವ್ರನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಾರಂತೆ. ಕಾರ್ಯಕ್ರಮ ನಡಿಬಹುದೇನೋ, ಅಭಿವೃದ್ಧಿ ಆಗುತ್ತಾ ಅನ್ನೋದೇ ಅನುಮಾನ. ಅಭಿವೃದ್ಧಿ ಆಗುತ್ತೆ ಅನ್ನೋದ್ರೆ ಎಲ್ರಿಗೂ ಕೂಡ ಸಂತೋಷದ ವಿಚಾರಣೆ. ಅಂಜನಾದ್ರಿ ಬೆಟ್ಟ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಜನಾರ್ದನ ರೆಡ್ಡಿಯವರ ಹೇಳಿಕೆ ಇದು. ನೋಡೋಣ, ಅದಕ್ಕೆ ತಕ್ಕಂತೆ ಅನುದಾನ ಬಿಡುಗಡೆ ಇರ್ಬೋದು, ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಅವೆಲ್ಲವೂ ಕೂಡ ಸಾಕ್ತಾವ. ಮಾರ್ಚ್ ಅಥವಾ ಏಪ್ರಿಲ್ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಬರ್ತಾರಂತೆ ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಅಲ್ಲಿ ಕಾರ್ಯಕ್ರಮವೂ ಕೂಡ ಇರುತ್ತೆ ಅನ್ನೋದು ಜನಾರ್ದನ ರೆಡ್ಡಿಯವರ ಹೇಳಿಕೆ.
ತಿಂಗಳಲ್ಲಿ ಇವತ್ತೇನು ಹನುಮದ್ ವ್ರತ ಆಗ್ತಾ ಇದೆ. ಹನುಮ ಜಯಂತಿಗೆ ಇಡೀ ದೇಶದಾದ್ಯಂತ ಜನರಿಗೆ ಒಂದು ಹನುಮನ ನಾಡಿನ ಬಗ್ಗೆ ಜನರಿಗೆ ಗೊತ್ತಿದೆ, ಇನ್ನೂ ಹೆಚ್ಚಿನ ಪ್ರಚಾರವೂ ಆಗಬೇಕು. ಹಾಗಾಗಿ ಇವತ್ತು ಇಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು 1350 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇದೆ. ಸೊ ಅದನ್ನು ಅವರು ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಇಲ್ಲಿಗೆ ಬಂದು ದರ್ಶನ ಮಾಡಿಕೊಂಡು ಒಂದು ಒಳ್ಳೆಯ ಸಂದೇಶ ಹೋಗಲಿ ಅನ್ನುವಂಥ ಒಂದು ಪ್ರಯತ್ನದಲ್ಲಿ ದೇಶದ ಪ್ರಧಾನಮಂತ್ರಿಗಳನ್ನ ಅಂಜನಾದ್ರಿ ಹನುಮಂತನ ದರ್ಶನಕ್ಕೆ ಕರೆಸಬೇಕು ಅನ್ನೋದು ನನ್ನ ಇಚ್ಛೆ.
ಈಗಾಗಲೇ ಮಾತಾಡಿದ್ರೆ ಈ ಬಗ್ಗೆ ಏನಾದ್ರು?
ಈಗಾಗಲೇ ನಮ್ಮ ಪಕ್ಷದ ಮುಖಂಡರ ಮೂಲಕ ನಾನು ಅವರಿಗೆ ತಿಳಿಸಿದ್ದೀನಿ. ನಾನು
ಒಪ್ಪಿಗೆ ಕೊಟ್ಟಿದ್ದಾರೆ ಸರ್.
ಅದು ಇನ್ನೂ ನಾನು ಹೋಗಬೇಕಾಗಿದೆ. ನಾನು ಪಕ್ಷದ ಮುಖಂಡರೆಲ್ಲರೂ ಕೂಡ ಹೋಗಿ ಆಹ್ವಾನ ಮಾಡ್ತೀವಿ ಬರೋ ಮಾರ್ಚ್ ತಿಂಗಳು.
ನೋಡಿ, ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬಹುದೊಡ್ಡ ಒಂದು ಕಾಮಗಾರಿ ಅಥವಾ ಅಭಿವೃದ್ಧಿ ಕೆಲಸಗಳು, ಅದರ ಜೊತೆಗೆ ಒಂದು ಪ್ರೋಗ್ರಾಮ್ ಕೂಡ ಇದೆ ಅಂತೇಳಿ ಗಂಗಾವತಿಯ ಶಾಸಕ ಆಗಿರುವಂಥ ಜನಾರ್ದನ ರೆಡ್ಡಿ ಅವರು ಹೇಳಿರೋದು. ಅದರಂತೆಯೇ ಎಲ್ಲವೂ ಆಗುತ್ತಾ ನೋಡೋಣ. ಮೋದಿ ಇರ್ಬೋದು, ಮೋಹನ್ ಭಾಗವತ್ ಇರ್ಬೋದು, ಅವರೆಲ್ಲರನ್ನೂ ಕೂಡ ಕರೆಸಿ ಕಾರ್ಯಕ್ರಮ ಮಾಡ್ತೀನಿ ಅಂತ. ಅಂದರೆ ಹಲವಾರು ವರ್ಷಗಳಿಂದ ಕೂಡ ಅಂಜನಾದ್ರಿ ಬೆಟ್ಟವನ್ನು ಅಭಿವೃದ್ಧಿಪಡಿಸಬೇಕು, ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ಜನರ ಆಶಯ ಕೂಡ ಇದೆ. ಅಂದರೆ ತಿರುಪತಿ ಇರ್ಬೋದು ಅಥವಾ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಕಂಡಿದೆಯೋ ಹಾಗೆ ಇಲ್ಲೂ ಕೂಡ ಆಗಬೇಕು ಅಂತ. ಅದರಂತೆಯೇ ಭಕ್ತರ ಆಸೆಗಳನ್ನು ಈಡೇರಿಸುವತ್ತ ಜನಾರ್ದನ ರೆಡ್ಡಿ ಅವರು ಒಂದು ದಾಪುಗಾಲನ್ನು ಇಡ್ತಾರ. ಮೋದಿಯವರನ್ನ ಕರೆಸಿ, ಮೋಹನ್ ಭಾಗವತ್ ಅವ್ರನ್ನ ಕರೆಸಿ ಅಭಿವೃದ್ಧಿಗೆ ಬೇಕಾದಂಥ ಅನುದಾನವನ್ನು ಬಿಡುಗಡೆ ಮಾಡಿಸ್ಕೊಂಡು ಅಂಜನಾದ್ರಿ ಬೆಟ್ಟವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡ್ತಾರ ನೋಡೋಣ. ಅಭಿವೃದ್ಧಿ ಆದರೆ ಪ್ರತಿಯೊಬ್ಬರಿಗೂ ಕೂಡ ಸಂತಸದ ವಿಚಾರಣೆ.